ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ದ್ವಾಪರ ಯುಗದ ಧರ್ಮವನ್ನು ರಕ್ಷಿಸಲು ಮಹಾಭಾರತ ನಡೆಯಿತು ಎಂದು ಹೇಳಲಾಗುತ್ತದೆ. ಇದು ಕುರುಕ್ಷೇತ್ರದಲ್ಲಿ ನಡೆದ ಕಾರಣ ಇದನ್ನು ಕುರುಕ್ಷೇತ್ರ ಕದನ ಎಂದು ಕರೆಯುತ್ತಾರೆ. ಈ ಯುದ್ಧದ ವಿಶೇಷವೆಂದರೆ ಶ್ರೀಕೃಷ್ಣನೇ ಅರ್ಜುನನ ಸಾರಥಿಯಾಗಿರುವುದು. ಈ ಭೀಕರ ಯುದ್ಧವು ಒಟ್ಟು 18 ದಿನಗಳ ಕಾಲ ನಡೆಯಿತು. 18 ದಿನಗಳಿಗಿಂತ ಕಡಿಮೆ ಅಥವಾ ಹೆಚ್ಚು ದಿನಗಳ ಆಗದಿರಲು ಕಾರಣ ಏನು? ಮಹಾಭಾರತ ಯುದ್ಧವು 18 ದಿನಗಳು ನಡೆಯಲು ಏನು ಕಾರಣ ಎಂಬ ಮಾಹಿತಿಯನ್ನು ತಿಳಿಯೋಣ. ಮಹಾಭಾರತದ ಯುದ್ಧದಲ್ಲಿ 18 ಸಂಖ್ಯೆಗೆ ಹೆಚ್ಚಿನ ಮಹತ್ವವಿದೆ. ಏಕೆಂದರೆ ಮಹಾಭಾರತದ ಪಠ್ಯದಲ್ಲಿ ಒಟ್ಟು 18 ಅಧ್ಯಾಯಗಳಿವೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಕುರುಕ್ಷೇತ್ರ ಯುದ್ಧದಲ್ಲಿ 18 ದಿನಗಳ ಕಾಲ ಗೀತಜ್ಞಾನವನ್ನು ನೀಡಿದನು. ಇದರಿಂದ ಕುರುಕ್ಷೇತ್ರ ಯುದ್ಧವು 18 ದಿನಗಳ ಕಾಲ ನಡೆಯಿತು. ಈ ಯುದ್ಧದ ಅಂತ್ಯದಲ್ಲಿಯೂ ಕೇವಲ 18 ಜನರು ಮಾತ್ರ ಉಳಿದಿದ್ದರು. ವಾಸ್ತವವಾಗಿ ಮಹರ್ಷಿ ವೇದವ್ಯಾಸರು ಈ ಪುಸ್ತಕವನ್ನು ಕೇವಲ 18 ದಿನಗಳಲ್ಲಿ ಭಗವಂತ ಗಣೇಶನ ಸಹಾಯದಿಂದ ರಚಿಸಿದ್ದಾರೆ. ಈ ಪುಸ್ತಕವನ್ನು ರಚಿಸಿದಾಗ ಮಹಾಭಾರತ ಯುದ್ಧವು ಇನ್ನೂ ನಡೆದೇ ಇರಲಿಲ್ಲ ಎಂದು ನಂಬಲಾಗಿದೆ. ಆದರೆ ಮಹರ್ಷಿಯು ಈ ಯುದ್ಧವನ್ನು ತನ್ನ ದಿವ್ಯ ದೃಷ್ಟಿಯಿಂದ ನೋಡಿ ಹೇಳಿದನು ಮತ್ತು ಶ್ರೀ ಗಣೇಶನು ಬರೆದಿದ್ದಾನೆ. ಈ ಕಾರಣಕ್ಕಾಗಿ ಮಹಾಭಾರತ 18 ಅಧ್ಯಾಯಗಳನ್ನು 18 ದಿನಗಳಲ್ಲಿ ಬರೆಯಲಾಗಿದೆ. ಅಂದರೆ ಒಂದು ಅಧ್ಯಾಯವು ಒಂದು ದಿನಗಳಲ್ಲಿ ಸಂಭವಿಸಿತ್ತು. ಆ ಅಧ್ಯಾಯದ ಅಡಿಯಲ್ಲಿ ನಡೆಯುವ ಘಟನೆಗಳು ಒಂದೇ ದಿನದಲ್ಲಿ ಸಂಭವಿಸಿದ್ದವು. ಅಂತಹ ಪರಿಸ್ಥಿತಿಯಲ್ಲಿ ಮಹಾಭಾರತದ ಯುದ್ಧವು 18 ಅಧ್ಯಾಯಗಳ ಪ್ರಕಾರ 18 ದಿನಗಳವರೆಗೆ ನಡೆಯಿತು. ಸರಳವಾಗಿ ಹೇಳುವುದಾದರೆ, ಪುಸ್ತಕದ ಅಧ್ಯಾಯದಲ್ಲಿ ಸಂಭವಿಸಿದ ಎಲ್ಲ ಘಟನೆಗಳು ಯುದ್ಧ ನಡೆದಾಗ ಮತ್ತು ಯುದ್ಧವು 18 ದಿನಗಳವರೆಗೆ ನಡೆದಾಗ ಅದೇ ರೀತಿಯಲ್ಲಿ ಸಂಭವಿಸಿದ್ದವು. ಮಹಾಭಾರತದ ಕೊನೆಯ ಅಂದರೆ 18ನೆಯ ದಿನದಂದು ಭೀಮನು ದುರ್ಯೋಧನನ ತೊಡೆಯನ್ನು ಹೊಡೆಯುತ್ತಾನೆ. ಅದು ದುರ್ಯೋಧನನ ಸಾವಿಗೆ ಕಾರಣವಾಗುತ್ತದೆ ಮತ್ತು ದುರ್ಯೋಧನನ ಸಾವಿನಿಂದ ಪಾಂಡವರು ವಿಜಯಶಾಲಿಯಾಗುತ್ತಾರೆ. ಯುದ್ಧ ಕೊನೆಗೊಳ್ಳುತ್ತದೆ. ಮಹಾಭಾರತದ ಯುದ್ಧಕ್ಕೆ ಮುಖ್ಯ ಕಾರಣ ದುರ್ಯೋಧನನ ಅಹಂಕಾರ. ಪಾಂಡವರಿಗೆ ಒಂದು ಇಂಚು ಭೂಮಿಯನ್ನು ಕೊಡಲು ಅವನು ಸಿದ್ಧನಿರಲಿಲ್ಲ.
ಹಾಗೂ ದ್ರೌಪದಿಯು ದುರ್ಯೋಧನನನ್ನು ಕುರುಡನ ಮಗ ಎಂದು ಕರೆಯುವುದು ಕೂಡ ಮಹಾಭಾರತಕ್ಕೆ ಕಾರಣವೆಂದು ಪರಿಗಣಿಸಲಾಗಿದೆ. ಮತ್ತು ಕೌರವರು ಮತ್ತು ಪಾಂಡವರು ಪರಸ್ಪರ ಜೂಜಾಡುವುದು ಮತ್ತು ದ್ರೌಪದಿಯನ್ನು ಪಣಕ್ಕಿಡುವುದು ಕೂಡ ಯುದ್ಧಕ್ಕೆ ಕಾರಣವಾಗುತ್ತದೆ. ಈ ಯುದ್ಧಕ್ಕೆ ಇನ್ನೂ ಅನೇಕ ಕಾರಣಗಳಿವೆ. ಅದರಲ್ಲಿ ದ್ರೌಪದಿಯ ವಸ್ತ್ರಾಪಹರಣವು ಒಂದು ಪ್ರಮುಖ ಕಾರಣ. ಕೌರವ ಮಹತ್ವಾಕಾಂಕ್ಷೆಗಳು ಉತ್ತುಂಗಕ್ಕೇರಿದ್ದವು. ಇಡೀ ರಾಜ್ಯವನ್ನು ಏಕಾಂಗಿಯಾಗಿ ವಶಪಡಿಸಿಕೊಳ್ಳಲು ಬಯಸಿದ್ದರು. ರಾಜ ಧೃತರಾಷ್ಟ್ರನ ಮಗ ಎಷ್ಟು ಅಂಧಕಾರದಲ್ಲಿ ಮುಳುಗಿದ್ದಾನೆಂದರೆ ಅವನಿಗೆ ಸರಿ ತಪ್ಪುಗಳನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಇದು ಕುರುಕ್ಷೇತ್ರ ಯುದ್ಧ 18 ದಿನಗಳಲ್ಲಿ ಮುಗಿಯಲು ಕಾರಣವೇನು ಎಂಬುದರ ಮಾಹಿತಿ. ನಮಸ್ಕಾರ.